ಬ್ರಿಟಿಷ್ ಆಡಳಿತ ಮತ್ತು ಭಾರತದ ಜನಸಂಖ್ಯೆ, ಭಾಗ 1. ಇದು ಯುದ್ಧಗಳ ಕಥೆಯಲ್ಲ, ಇದು ರಾಜರ ಕಥೆಯಲ್ಲ, ಇದು ಕ್ರಾಂತಿಕಾರಿಗಳ ಘೋಷಣೆಯ ಕಥೆಯಲ್ಲ. ಇದು ಮೌನವಾಗಿ ನಾಶವಾದ ಜೀವಗಳ ಕಥೆ. ಬ್ರಿಟಿಷ್ ಆಡಳಿತದ ಸಮಯದಲ್ಲಿ ಭಾರತದಲ್ಲಿ ಏನಾಯಿತು? ಬ್ರಿಟಿಷರು ಎಂದಿಗೂ ಭಾರತದ ಜನಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಎಂದು ಅಧಿಕೃತವಾಗಿ ಘೋಷಿಸಿದ್ದರ? ಇತಿಹಾಸದ ದಾಖಲೆಗಳು ಹೇಳುವುದೇನು ಮತ್ತು ದಾಖಲೆಗಳ ಹೊರಗೆ ಉಳಿದ ಮಾನವೀಯ ಸತ್ಯವೇನು? ಈ ಡಾಕ್ಯುಮೆಂಟರಿಯಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನ ಮಾಡೋಣ. ಅಧಿಕೃತ ನೀತಿ ವರ್ಸಸ್ ವಾಸ್ತವ. ಬ್ರಿಟಿಷ್ ಆಡಳಿತದ ಯಾವುದೇ ಸರ್ಕಾರಿ ದಾಖಲೆಗಳಲ್ಲಿ ಜನಸಂಖ್ಯೆ ಕಡಿಮೆ ಮಾಡುವ ನೇರ ಆದೇಶ ಸಿಕ್ಕಿಲ್ಲ. ಅದು ಸತ್ಯ. ಆದರೆ ಇತಿಹಾಸವನ್ನು ಕೇವಲ ಆದೇಶಗಳಿಂದ ಅಳೆಯಲಾಗುವುದಿಲ್ಲ. ನೀತಿಗಳು, ಆರ್ಥಿಕ ವ್ಯವಸ್ಥೆಗಳು ಮತ್ತು ಆಡಳಿತದ ನಿರ್ಲಕ್ಷ್ಯವು ಇತಿಹಾಸವನ್ನೇ ರೂಪಿಸುತ್ತವೆ. ಸಾಮ್ರಾಜ್ಯದ ಗುರಿ ಸ್ಪಷ್ಟವಾಗಿತ್ತು, ಅದು ಲಾಭ. ಭಾರತ ಒಂದು ಮಾರುಕಟ್ಟೆ, ಭಾರತ ಒಂದು ಸಂಪನ್ಮೂಲ, ಭಾರತ ಒಂದು ಆದಾಯದ ಯಂತ್ರ. ಆ ಯಂತ್ರದಲ್ಲಿ ಮಾನವ ಜೀವಗಳು ಕೇವಲ ಅಂಕಿ ಅಂಶಗಳಾಗಿ ಮಾರ್ಪಟ್ಟವು. ಭೂಸ್ವಾಮ್ಯ ಮತ್ತು ತೆರಿಗೆ ವ್ಯವಸ್ಥೆ. ಬ್ರಿಟಿಷರು ಪರಿಚಯಿಸಿದ ಜಮೀನ್ದಾರಿ ವ್ಯವಸ್ಥೆ ಭಾರತದ ಗ್ರಾಮೀಣ ಜೀವನದ ಬೆನ್ನೆಲುಬನ್ನೇ ಮುರಿದಿತ್ತು. ರೈತನು ಭೂಮಿಯ ಮಾಲೀಕನಾಗಿರಲಿಲ್ಲ, ಅವನು ಬಾಡಿಗೆದಾರ. ಬೆಳೆ ಬಂದರೂ ತೆರಿಗೆ, ಬೆಳೆ ನಾಶವಾದರೂ ತೆರಿಗೆ. ಸಾಲ, ಬಡ್ಡಿ, ಭೂಮಿ ಕಳೆದು ಹೋಗುವುದು. ರೈತನು ದಿವಾಳಿಯಾದ, ಹಸಿವು ಮನೆ ಮಾತಾಯಿತು. ಈ ವ್ಯವಸ್ಥೆ ಒಬ್ಬ ರೈತನನ್ನು ಮಾತ್ರವಲ್ಲ, ಒಂದು ತಲೆಮಾರನ್ನೇ ನಾಶಪಡಿಸಿತು. ದುರ್ಭಿಕ್ಷಗಳು ಪ್ರಕೃತಿಯಲ್ಲ, ವ್ಯವಸ್ಥೆ. ಬಂಗಾಳ ಆಹಾರ ಇತ್ತು, ಆದರೆ ಜನರಿಗೆ ಅಲ್ಲ. ಲಕ್ಷಾಂತರ ಜನರು ಸಾವನ್ನಪ್ಪಿದರು. ಇದು ಕೊನೆಯದ್ದಾಗಲಿಲ್ಲ. 1896-97 ಭಾರತದ ಹಲವು ಭಾಗಗಳಲ್ಲಿ ಮತ್ತೆ ಹಸಿವು ತಾಂಡವವಾಡಿತು, ಮತ್ತೆ ಸಾವುಗಳು ಸಂಭವಿಸಿದವು.
1943 ಬಂಗಾಳ. ಎರಡನೆಯ ಮಹಾಯುದ್ಧ ನಡೆಯುತ್ತಿತ್ತು. ಭಾರತದಿಂದ ಆಹಾರ ರಫ್ತು ಮುಂದುವರೆದಿತ್ತು. ನಗರಗಳಲ್ಲಿ ಗೋದಾಮುಗಳು ತುಂಬಿದ್ದವು. ಗ್ರಾಮಗಳಲ್ಲಿ ಜನರು ಸಾಯುತ್ತಿದ್ದರು. ಇದು ಪ್ರಕೃತಿಯ ಅಪಘಾತವಲ್ಲ, ಇದು ಆಡಳಿತದ ಆಯ್ಕೆಗಳು. ಆರೋಗ್ಯ, ಪರಿಹಾರ ಮತ್ತು ನಿರ್ಲಕ್ಷ್ಯ. ದುರ್ಭಿಕ್ಷದ ಸಮಯದಲ್ಲಿ ಸರ್ಕಾರದ ಪಾತ್ರ ಏನಾಗಿತ್ತು? ಸಹಾಯ ತಡವಾಯಿತು, ಔಷಧಿ ಪೂರೈಕೆ ಅಪೂರ್ಣ, ಆಸ್ಪತ್ರೆಗಳು ಇಲ್ಲ. ಬ್ರಿಟಿಷ್ ಅಧಿಕಾರಿಗಳ ವರದಿಗಳಲ್ಲಿ ಮಾನವೀಯತೆ ಕಡಿಮೆ, ಲೆಕ್ಕಾಚಾರ ಹೆಚ್ಚು. ಒಂದು ಊರಿನಲ್ಲಿ ಎಷ್ಟು ಜನ ಸತ್ತರು ಎಂಬುದು ಅಂಕಿ ಮಾತ್ರ. ಆ ಅಂಕಿಗಳ ಹಿಂದೆ ಒಬ್ಬ ತಾಯಿ, ಒಬ್ಬ ಮಗು, ಒಬ್ಬ ವೃದ್ಧನ ಕಥೆ ಕಾಣಲಿಲ್ಲ. ಜನಸಂಖ್ಯೆ ಉದ್ದೇಶವಲ್ಲ, ಪರಿಣಾಮ. ಹಾಗಾದರೆ ಪ್ರಶ್ನೆ ಮತ್ತೆ ಬರುತ್ತದೆ, ಬ್ರಿಟಿಷರು ಜನಸಂಖ್ಯೆ ಕಡಿಮೆ ಮಾಡಲು ಉದ್ದೇಶಿಸಿದ್ದರಾ? ಬಹುಶಃ ಇಲ್ಲ. ಆದರೆ ಅವರ ಆಡಳಿತದ ಪರಿಣಾಮವಾಗಿ ಜನಸಂಖ್ಯೆ ಕಡಿಮೆಯಾಯಿತು. ಸ್ವಾಭಾವಿಕವಾಗಿ ಬೆಳೆಯಬೇಕಾದ ಜನಸಂಖ್ಯೆ ಹಸಿವು ಮತ್ತು ರೋಗಗಳಿಂದ ನಿಂತು ಹೋಯಿತು. ಇದು ಅಪಘಾತವಲ್ಲ, ಇದು ವ್ಯವಸ್ಥೆಯ ಫಲ. ಇತಿಹಾಸವನ್ನು ಕೇವಲ ಉದ್ದೇಶಗಳಿಂದ ನ್ಯಾಯ ಮಾಡಲಾಗುವುದಿಲ್ಲ, ಪರಿಣಾಮಗಳು ಮಾತನಾಡುತ್ತವೆ. ಬ್ರಿಟಿಷರು ಜನಸಂಖ್ಯೆ ಕಡಿಮೆ ಮಾಡುವ ನೀತಿ ಘೋಷಿಸಿರಲಿಲ್ಲ. ಆದರೆ ಜನಸಂಖ್ಯೆ ನಾಶವಾಗುವ ವ್ಯವಸ್ಥೆ ಅಸ್ತಿತ್ವದಲ್ಲಿತ್ತು. ಇದು ದ್ವೇಷದ ಕಥೆಯಲ್ಲ, ಇದು ಎಚ್ಚರಿಕೆಯ ಕಥೆ. ಯಾವುದೇ ಆಡಳಿತದಲ್ಲಿ ಲಾಭ ಮಾನವೀಯತೆಯನ್ನು ಮೀರಿದರೆ ಇತಿಹಾಸ ಮೌನವಾಗಿ ಮತ್ತೆ ರಕ್ತ ಸುರಿಸುತ್ತದೆ. ಭಾಗ 2: ಆರ್ಥಿಕ ದೋಚುವಿಕೆ, ಕೈಗಾರಿಕೆಗಳ ನಾಶ ಮತ್ತು ದೀರ್ಘಕಾಲೀನ ಪರಿಣಾಮಗಳು. ಆರ್ಥಿಕ ದೋಚುವ ಯಂತ್ರ. ಬ್ರಿಟಿಷ್ ಆಡಳಿತದ ಹೃದಯದಲ್ಲಿ ಒಂದು ಯಂತ್ರ ಕೆಲಸ ಮಾಡುತ್ತಿತ್ತು. ಅದು ಆರ್ಥಿಕ ದೋಚುವುದು. ಭಾರತದಿಂದ ಕಚ್ಚಾ ವಸ್ತುಗಳು ಹೊರಗೆ ಹೋಗುತ್ತಿದ್ದವು. ಬ್ರಿಟನ್ಗೆ ಲಾಭ ಹರಿದು ಹೋಗುತ್ತಿತ್ತು.
ಹತ್ತಿ ಇನ್ನಿತರ ವಸ್ತುಗಳು ಸಾಗುತ್ತಿದ್ದವು. ಭಾರತದ ಶ್ರಮ ಬ್ರಿಟನ್ನ ಸಂಪತ್ತಾಯಿತು. ಈ ಯಂತ್ರದಲ್ಲಿ ಮಾನವ ಜೀವಗಳು ವೆಚ್ಚದ ಅಂಶಗಳಾಗಿ ಮಾರ್ಪಟ್ಟವು. ಭಾರತೀಯ ಕೈಗಾರಿಕೆಗಳ ನಾಶ. ಭಾರತ ವಿಶ್ವದ ಕೈಗಾರಿಕಾ ಕೇಂದ್ರವಾಗಿತ್ತು. ನೂಲುಗಾರರು, ಹಸ್ತಕಲಾವಿದರು, ಬಟ್ಟೆ ಉದ್ಯಮ. ಆದರೆ ಬ್ರಿಟಿಷ್ ನೀತಿಗಳು ಈ ಕೈಗಾರಿಕೆಗಳನ್ನು ಹಂತ ಹಂತವಾಗಿ ನಾಶ ಮಾಡಿದವು. ಬ್ರಿಟನ್ ಕಾರ್ಖಾನೆಗಳಿಗೆ ಭಾರತ ಮಾರುಕಟ್ಟೆಯಾಯಿತು. ಉದ್ಯೋಗ ಕಳೆದುಕೊಂಡವರು ಗ್ರಾಮಗಳಿಗೆ ಹಿಂದಿರುಗಿದರು. ಅಲ್ಲಿ ಹಸಿವು ಕಾಯುತ್ತಿತ್ತು. ನಗರ ಗ್ರಾಮ ಅಸಮಾನತೆ. ನಗರಗಳಲ್ಲಿ ಆಡಳಿತ ಕೇಂದ್ರಗಳು, ಗ್ರಾಮಗಳಲ್ಲಿ ನಿರ್ಲಕ್ಷ್ಯ. ಆಸ್ಪತ್ರೆ ಇಲ್ಲ, ಶಿಕ್ಷಣ ಇಲ್ಲ, ಮೂಲಸೌಕರ್ಯವಿಲ್ಲ. ಈ ಅಸಮಾನತೆ ರೋಗಗಳನ್ನು ಹರಡಿತ್ತು. ಹಸಿವು, ಕಾಲರಾ, ಮಲೇರಿಯಾ, ಸಾವುಗಳು ಸಾಮಾನ್ಯವೆನಿಸಿದ್ದವು. ಸಂಖ್ಯೆಗಳ ಹಿಂದೆ ಮನುಷ್ಯ. ಇತಿಹಾಸ ಪುಸ್ತಕಗಳು ಅಂಕಿ ಅಂಶಗಳು ಹೇಳುತ್ತವೆ, ಆದರೆ ಪ್ರತಿ ಅಂಕೆಯ ಹಿಂದೆ ಒಂದು ಮುಖವಿತ್ತು. ತಾಯಿ, ಮಗು, ವೃದ್ಧ. ಅವರ ಹೆಸರುಗಳು ದಾಖಲೆಗಳಲ್ಲಿ ಇಲ್ಲ, ಆದರೆ ಅವರ ಸಾವುಗಳು ಈ ದೇಶದ ನೆನಪಿನಲ್ಲಿವೆ. ದೀರ್ಘಕಾಲೀನ ಜನಸಂಖ್ಯಾ ಪರಿಣಾಮಗಳು. ಬ್ರಿಟಿಷ್ ಆಡಳಿತ ಮುಗಿದರೂ ಪರಿಣಾಮಗಳು ಉಳಿದವು. ಪೌಷ್ಟಿಕಾಂಶದ ಕೊರತೆ, ಬಡತನ, ಅಶಿಕ್ಷಣ, ತಲೆಮಾರುಗಳಿಂದ ಮುಂದುವರೆದ ಗಾಯಗಳು. ಜನಸಂಖ್ಯೆ ಮತ್ತೆ ಬೆಳೆಯಿತು, ಆದರೆ ನಷ್ಟವನ್ನು ಪೂರೈಸಲಿಲ್ಲ. ಅಂತಿಮ ಎಚ್ಚರಿಕೆ. ಇದು ಆರೋಪದ ಕಥೆಯಲ್ಲ, ಇದು ಪಾಠದ ಕಥೆ. ಯಾವುದೇ ಆಡಳಿತದಲ್ಲಿ ಲಾಭವೇ ಗುರಿಯಾದರೆ ಮಾನವೀಯತೆ ಹಿನ್ನಡೆಯಾಗುತ್ತದೆ. ಬ್ರಿಟಿಷರು ಜನಸಂಖ್ಯೆ ಕಡಿಮೆ ಮಾಡುವ ನೀತಿ ಘೋಷಿಸಿರಲಿಲ್ಲ, ಆದರೆ ಅವರ ವ್ಯವಸ್ಥೆ ಜನಸಂಖ್ಯೆಯನ್ನು ನಾಶ ಮಾಡಿತು. ಇತಿಹಾಸದ ಈ ಅಧ್ಯಾಯ ನಮಗೆ ಎಚ್ಚರಿಸುತ್ತದೆ, ಮೌನವಾಗಿ ನಡೆಯುವ ಅನ್ಯಾಯವೇ ಅತ್ಯಂತ ಅಪಾಯಕಾರಿ ಎಂದು.